ಟ್ವೆಂಟಿ ಫೈವ್ ಅಲ್ಲಿ ನನ್ನ ಫಸ್ಟ್ film ರಿಲೀಸ್ ಆಯಿತು ತೆಲುಗಲ್ಲಿ, దేవుడు చేసిన పెళ్లి ಅಂತ. ಸೊ ಬಾಲನಟನಾಗಿ ಕೆಲಸ ಮಾಡಿದೆ. ಸೊ ಈ ಟ್ವೆಂಟಿ ಟ್ವೆಂಟಿ ಫೈವ್ಗೆ ಫಿಫ್ಟಿ ಇಯರ್ಸ್ ಆಯಿತು. ಸೊ ಈ ದೀಪಾವಳಿ ನನಗೆ ಸೌತ್ ಇಂಡಿಯಾ ಧಮಾಕ, ತಮಿಳಲ್ಲಿ ಡೀಸೆಲ್ ಅಂತ ಮೊನ್ನೆ ರಿಲೀಸ್ ಆಯಿತು, ತೆಲುಗಲ್ಲಿ ಕ್ಯಾಂಪ್ ಕೆ ರ್ಯಾಂಪ್ ಅಂತ ಒಂದು ರಿಲೀಸ್ ಆಯಿತು. ಇವತ್ತು ಕನ್ನಡದಲ್ಲಿ ದಿಲ್ಮಾರ್ ಅಂತ ರಿಲೀಸ್ ಆಗ್ತಾ ಇದೆ. ದಿಲ್ಮಾರಲ್ಲಿ ನನ್ನ ಸ್ಟೈಲ್ ಡೈಲಾಗ್ಸ್ ತುಂಬ ಇದೆ. ಸೊ ಬೀಪು ಇದೆಯೋ ಇಲ್ವೋ ನನಗೆ ಗೊತ್ತಿಲ್ಲ, ನನ್ನ ಅದೃಷ್ಟ ಅದು. ಸೊ ಇವತ್ತು ಅಮ್ಮ ಅಪ್ಪ ಇದ್ದಿದ್ರೆ ಅವ್ರ ಕನಸಿದು. ಅಂದರೆ ಅಪ್ಪ ಹೀರೋ ಆಗಬೇಕು ಅಂತ ಬಂದರು, ಅಮ್ಮ ಹೀರೋಯಿನ್ ಆಗಬೇಕು ಅಂತ ಡಾಕ್ಟರ್ ರಾಜ್ಕುಮಾರ್ ಅವ್ರ ಜೊತೆನೂ ಅಮ್ಮ ಆ್ಯಕ್ಟ್ ಮಾಡಿದ್ರು. ಅಪ್ಪ ರಾಜ್ಕುಮಾರ್ ಅವರಿಗೆ ತೆಲುಗಲ್ಲಿ ವಾಯ್ಸ್ ಕೊಡ್ತಾ ಇದ್ರು ಎಲ್ಲ ಫಿಲ್ಮ್ಸ್ಗೆ. ಸೊ ಆ ಅನುಬಂಧ ಇತ್ತು. ಅದು ಇವತ್ತು ಭಗವಂತ ನೋಡಿ ಅದೇ ಚೆನ್ನಾಗಿ ಹೇಳ್ತಾ ಇದ್ದೆ. ಶಿವಣ್ಣ ಗೀತಾ ಅವರು ಬಂದು ಇವತ್ತು ಈ ಫಿಫ್ಟಿ ಇಯರ್ಸ್ ಫೆಲಿಸಿಟೇಷನ್ ಅವರ ಕೈಯಿಂದ ನಿಜವಾಗ್ಲೂ ನನ್ನ ಅದೃಷ್ಟ ಅಂತ ನಾನು ಅನ್ಕೋತಾ ಇದ್ದೇನೆ. And at the same time Sudeep ಅವರು, ಆ film ನಾನೇ ಮಾಡಬೇಕಾಗಿತ್ತು, ಇದು ಕೆಂಪೇಗೌಡ. ಸೊ ನಾನೇ ಅಂದೆ, ನಾನೇ ಪೊಲೀಸು, ನನಗೆ ಬಂದು ನೀವು ಪೊಲೀಸ್ ಅಂದರೆ ಏನು ಅಂತ ಹೇಳಿಬಿಟ್ರೆ ಚೆನ್ನಾಗಿರಲಿಲ್ಲ ಸುದೀಪ್, ನಾನು ಬಿಟ್ಬಿಡಿ ಅಂದೆ. ಅದು ನಮ್ಮ ಅದೃಷ್ಟ ಏನು ಅಂದರೆ ರವಿಶಂಕರ್ ಮಾಡ್ದ, ಅವನು ಬ್ಯುಸಿ ಆದ. ಆ್ಯಂಡ್ ಅಗೇನ್ ರಾಕ್ಲೈನ್ ವೆಂಕಟೇಶ್ ಅವರು, ನಾವು ಪೊಲೀಸ್ ಸ್ಟೋರಿ ಮಾಡುವಾಗ ಅಯ್ಯಪ್ಪ ಅವ್ರ ಕತೆ ಹೇಳಿದ್ರು, ಅದೇ ಆಯುಧ. ಸೊ ಅವನು ಡೈರೆಕ್ಟರ್ ಆದ. ಈಗ ಕೆ ಜಿ ಎಫ್ನಿಂದ ಅವನು ಬ್ಯುಸಿ ಆಗಿದ್ದಾನೆ. ಸೊ ಅಮ್ಮ ಏನು ಅಂದರೆ, ಬಾಬು ನಮ್ಮ ಕೆಲಸ ನಾವು ಮಾಡಬೇಕು, because ಈ ಫಿಫ್ಟಿ ಇಯರ್ಸಲ್ಲಿ ಎಷ್ಟೋ ಎಷ್ಟೋ ನೋಡಿದ್ವಿ. ಬಟ್ ಇವತ್ತೂ ಬೆಳಗ್ಗೆ ಆ ಕ್ಯಾರೆಕ್ಟರ್ ಆಗಿ ನಾವು ಮೇಕಪ್ಪಲ್ಲಿ ಕೂತೋವಾಗ ಆ ಕುಂಕುಮ ಇಟ್ಕೊಂಡು ಗುರುಭ್ಯೋ ನಮಃ ಅಂದ್ಕೊಂಡು ತಾಯಿ ತಂದೆಗೆ ನಮಸ್ಕಾರ ಮಾಡಿ ನಾವು ಶುರು ಮಾಡ್ತೀವಿ. So every day is a new day for us. So ತಿರ್ಗಾ ಇವತ್ತೂ ಇದೆಂಥ ಎಕ್ಸೈಟ್ಮೆಂಟ್ ಅಂದರೆ, ನಾ ಲಾಸ್ಟ್ ವೀಕು ಶಿವನವ್ರ ಜೊತೆ ಆ್ಯಕ್ಟ್ ಮಾಡ್ತಾ ಇದ್ದೆ, ಪವನ್ ಒಡಿಯಾರ್ ಅವ್ರ film, ಕೆ ವಿ ಎನ್ ಅವ್ರ film ಬೈಲ್ ಅಂತ. ಶಿವಣ್ಣ, ನಾನು ಅಂಡ್ ಜೈರಾಮ್ ಅವರು ಮಾಡುವಾಗ ನನಗೆ ಸಡನ್ ಆಗಿ ಹೇಳಿದ್ರು ಪವನ್ ಒಡಿಯಾರ್ ಅವರು, ಶ್ರೀಕಾಂತ್ ಅವ್ರು ಬರ್ತಾರೆ, ಒಂದು ಸರ್ಪ್ರೈಸ್ ಇದೆ ನಿಮಗೆ ಅಂತ. ಏನಪ್ಪ ಅಂದೆ. ಇಲ್ಲೆಲ್ಲ ಅವ್ರು ಬರ್ತಾರೆ, ಅವ್ರು ಬಂದು ಮಾತಾಡ್ತಾರೆ ಅಂತ. ಸೊ ಶ್ರೀಕಾಂತ್ ಅವ್ರು ಬಂದರು, ಹೇಳಿದ್ರು. ನನಗೂ ಎಕ್ಸೈಟ್ಮೆಂಟ್ ಇತ್ತು, but at the same time ನಿಮ್ಮ ಥರನೇ ಏನಪ್ಪ ಇದು ಅಲ್ಕಾ ಡಾನ್ ಅಂತ ಇದ್ದಾರೆ, ಸಾಯಿ ಕುಮಾರ್ ಫ್ಯಾನ್ ಅಂತ ಇದ್ದಾರೆ. ಸರ್ ಒಂದ್ಸಲ ಕತೆ ಕೇಳ್ಬಿಡ್ತೀನಿ ಸರ್, ಕತೆ ಕೇಳಿಬಿಟ್ಟು ನಾನು ನಿಮಗೆ ಹೇಳ್ತೀನಿ ಸರ್ ಈ ಟೈಟಲು ಬಗ್ಗೆನೂ ಕ್ಯಾರೆಕ್ಟರ್ ಬಗ್ಗೆನೂ ಅಂದೆ. ಓಕೆ ಸರ್ ಛಲ ಅಂತ ಡೈರೆಕ್ಟ್ರು ಅವ್ರ ಮೆಸೇಜ್ ನೋಡಿದೆ, ನನಗೊಂದು ಮೆಸೇಜ್ ಇಟ್ಟರು, ಫೋರ್ತ್ ಲಯನ್ ಅಂತ ಶುರು ಮಾಡಿ, ಅಲ್ಲೇ ಗೊತ್ತಾಗ್ಬಿಟ್ಟಿದೆ ಅವರು ಒಳ್ಳೆ ಫ್ಯಾನು ಅಂತ.
ಸೊ ಅಲ್ಲಿಂದ ಅವರು ಕತೆ ಹೇಳಿದ್ರು. ಬಟ್ ನನಗೂ ಫುಲ್ ಡೀಟೇಲ್ ಆಗಿ ಹೇಳಲಿಲ್ಲಪ್ಪ, ನಾನು ವೇಟ್ ಮಾಡ್ತಾ ಇದ್ದೀನಿ. ಬಟ್ ಓವರ್ ಆಲ್ ಆಗಿ ತುಂಬ ಚೆನ್ನಾಗಿದೆ, ಪಾಯಿಂಟ್ ಚೆನ್ನಾಗಿದೆ, ಹೀರೋ ಕ್ಯಾರೆಕ್ಟರೈಸೇಷನ್ ಆಗಲಿ. ಸೊ ಪ್ರಮೋದ್ ಅಂದ ತಕ್ಷಣ I started seeing your YouTube ಎಲ್ಲ ನೋಡ್ತಾ ಇದ್ದೆ. ಸೊ ಪ್ರಮೋದ್ ಅವ್ರು ಮಾಡ್ತಾ ಇದ್ದಾರೆ. ಅಟ್ the same time ನನ್ನ ಅದೃಷ್ಟ ಏನು ಅಂದರೆ, ಇಲ್ಲೇ ಜಯ ಜಯಕೃಷ್ಣ ಅವರಿದ್ದಾರೆ. ಭಯ್ಯ ಪ್ಲೀಸ್ ಕಮ್, ಒಂದು ಒಂದ್ಸಲ ಬನ್ನಿ, ಒಂದ್ಸಲ ಬನ್ನಿ. ಪೊಲೀಸ್ ಸ್ಟೋರಿಗೆ ನೀವೆಲ್ಲ ಕಾರಣಪ್ಪ, ಬನ್ನಿ.
ಎಸ್ ಸರ್, ದಯವಿಟ್ಟು ಬರಬೇಕು ಪ್ಲೀಸ್.
ಇನ್ನಷ್ಟು ವಿಶೇಷ ಲೇಖನಗಳಿಗಾಗಿ ಸಂಯುಕ್ತ ಕರ್ನಾಟಕ ಪತ್ರಿಕೆಯನ್ನು ಓದುತ್ತಿರಿ.